ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಧನುರ್ ರಾಶಿಯವರ ಡಿಸೆಂಬರ್ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಕಾರ್ಡ್ಸ್ನ ಶಫಲ್ ಮಾಡಿದಾಗ ನನಗೆ first card nine of swords ಬಂದಿದೆ. ನಾನು ಒಂದೊಂದು ಸರ್ತಿ ಕಾರ್ಡ್ಸ್ನ ಈ ಕಡೆಯಿಂದನೂ ಕೌಂಟ್ ಮಾಡ್ತೀನಿ, ಆ ಕಡೆಯಿಂದನೂ ಕೌಂಟ್ ಮಾಡ್ತೀನಿ. ಲೈಕ್ ನನಗೆ ಮನಸ್ಸಲ್ಲಿ ಏನು ಬರುತ್ತೆ ಆ ಥರ ನಾನು ಅದನ್ನು ತೊಗೊಳ್ತೀನಿ ಅಂತ ಹೇಳ್ತೀನಿ. ಸೊ ರೀಡಿಂಗ್ ನಿಮಗೆ ಅನ್ವಯಿಸಿದರೆ, ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಸೊ ಧನುರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಶಫಲ್ ಮಾಡಿದಾಗ ನೈನ್ ಆಫ್ ಸೋರ್ಡ್ಸ್ ಬಂದಿತ್ತು. ಕೆಲವ್ರಿಗೆ ಇದು ಆಗದೇ ಇರ್ಬೋದು, ಕೆಲವ್ರಿಗೆ ಆಲ್ರೆಡಿ ಇದು ಡಿಸೆಂಬರ್ ಸಿಕ್ಸ್ತ್ ಆದಮೇಲೆ ಆಗ್ಬೋದು. ಡಿಸ್ಟೆನ್ಸ್ ವಿತ್ ಪರ್ಸನ್ ಅಂತ ಹೇಳ್ತೀನಿ. ನೀವೇನಾದರೂ ಸತ್ಯ ಮುಚ್ಚಿಟ್ಟಿದ್ರೆ, ಅದರ್ ಅದರ್ ಪರ್ಸನ್ ಏನಾದರೂ ಮುಚ್ಚಿಟ್ಟಿದ್ರೆ truth will be come out ಅಂತ ಹೇಳ್ತೀನಿ. ಬ್ರೇಕಪ್ಸ್ ಅಂತ ಹೇಳ್ತೀವಿ. ಮೇ ಬಿ ಹೋದ ತಿಂಗಳೇ ಆಗಿರ್ಬೋದು ಸಪ್ರೇಷನ್ ಆ್ಯಂಡ್ ಬ್ರೇಕಪ್ ಅಂತಲೂ ಕಾರ್ಡ್ ಹೇಳುತ್ತೆ. ಕೆಲವ್ರಿಗೆ ಫಾಸ್ಟಲ್ಲಿ ಆಗಿರ್ಬೋದು, ಕೆಲವರಿಗೆ ಆಗಿಲ್ಲ ಅನ್ನೋರಿಗೆ ಡಿಸೆಂಬರ್ ಸಿಕ್ಸ್ತ್ ಆದಮೇಲೆ ಆಗ್ಬೋದು. ಎಲ್ರಿಗೂ ಅಲ್ಲ ಫ್ರೆಂಡ್ಸ್, ಕೆಲವ್ರಿಗೆ ಮಾತ್ರ. ಕಾರ್ಡಲ್ಲಿ ಶೋ ಆಗ್ತಾಯಿದೆ. ನಿದ್ದೆ ಬರ್ತಾಯಿಲ್ಲ, ಮಲ್ಗೋಕ್ಕಾಗ್ತಾಯಿಲ್ಲ ನನ್ನ ಕೈಯಿಂದ, ಆ್ಯಂಗ್ಸೈಟಿ, ಡಿಪ್ರೆಷನ್ಸು, ಪ್ಯಾನಿಕ್ ಅಟ್ಯಾಕ್ಸ್ ಕೂಡ ಕೆಲವ್ರಿಗಿದೆ ಧನುರಾಶಿಯವ್ರಿಗೆ ಅಂತ ಹೇಳ್ತೀನಿ. ಇನ್ಕೋ ಇನ್ ಕೇಸ್ ಕ್ರಾಸ್ ವಾಚರ್ಸ್ ಧನುರಾಶಿಯವ್ರ ಜೊತೆ ಯಾರಾದರೂ ಕನೆಕ್ಟ್ ಆಗಿದ್ದರೂ ಕೂಡ ಅವ್ರಿಗೆ ಕೂಡ ನಾನು ಇದನ್ನು ಹೇಳ್ತೀನಿ. ಮೇ ಬಿ ಬಿಗ್ ಟೈಮ್ ಕೆಲವ್ರಿಗೆ ಸಪ್ರೇಟ್ ಆದಮೇಲೆ ಫ್ಯಾಮ್ಲಿ, ಕಿಡ್ಸ್ ಕೂಡ ಇನ್ವಾಲ್ವ್ಡ್ ಇರ್ಬೋದು ಅಂತ ಹೇಳುತ್ತೆ. ಸೊ ನಥಿಂಗ್ ರಾಂಗ್ ಅಂತ ಹೇಳ್ತೀನಿ. ಅದು ಆ ವ್ಯಕ್ತಿದು ಏನೂ ತಪ್ಪಿಲ್ಲ. ಸೊ ನಾವು ಚೆನ್ನಾಗೇ ಇದ್ವಿ, ಡಿವೈನ್ ಕನೆಕ್ಷನ್ ಇತ್ತು. ಡೇ ಒನ್ದಿಂದ ಆ ವ್ಯಕ್ತಿ ನನ್ನನ್ನು ಇಷ್ಟಪಡ್ತಿದ್ರು. ಬಟ್ ಮಧ್ಯೆ ಏನಾಯಿತೋ ಗೊತ್ತಿಲ್ಲ. ಇತ್ತೀಚೆಗೆ ಸಡನ್ನಾಗಿ, ಆಲ್ರೆಡಿ ನೀವು ಮ್ಯಾರಿಡ್ ಇದ್ದರೆ ಅರ್ಥ ಆಗ್ತಾ ಇರ್ಬೋದು, ಸಡನ್ನಾಗಿ ಆ ವ್ಯಕ್ತಿ ಚೇಂಜ್ ಆಗಿದ್ದಾರೆ ಬಿಹೇವಿಯರಲ್ಲಿ, ಸಮಥಿಂಗ್ ವೆಂಟ್ ರಾಂಗ್ ಅಂತ ಹೇಳ್ತಾ ಇದೆ ಕಾರ್ಡು. ಏಸ್ ಆಫ್ ಸಾರ್ಡ್ಸ್ ಕೂಡ ಆ್ಯಕ್ಚುಲಿ ಇದು ವಿಕ್ಟ್ರಿ ಕಾರ್ಡ್ ಅಂತ ಕರಿತೀವಿ ನಾವು ಏಸ್ ಆಫ್ ಸಾರ್ಡ್ಸ್ನ. But sometimes like already separation and ಡಿವೋರ್ಸ್ಗೆ apply ಮಾಡಿದರೆ ಸಮ್ ಒನ್ ಯಾರಿಗೆ ಇಷ್ಟ ಇದೆ ಅವ್ರಿಗೆ ವಿಕ್ಟ್ರಿ ಅಂತಲೇ ಅನಿಸ್ಬೋದು ಅಂತ ನಾನು ಹೇಳ್ತೀನಿ. ಹೇಳಬೇಕು ಅಂದರೆ ನನಗೆ lords of ten, nine, swords ಇರಲಿ, ಪೆಂಟಿಕಲ್ಸ್ ಇರಲಿ, ten ten numbers, nine numbers ತುಂಬಾ ರೀಡಿಂಗಲ್ಲಿ ಶೋ ಆಗಿದೆ ಮುಂಚೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಕಾರ್ಡ್ಸಲ್ಲೂ ಅಂತ ನಾನು ಹೇಳ್ತೀನಿ. ಎಕ್ಸಾಸ್ಟೆಡ್ ಎನರ್ಜಿ ಅಂತ ಹೇಳ್ಬೋದು, ಬರ್ಡನ್ ಅಂತ ಹೇಳ್ಬೋದು, ಟಯರ್ಡ್, ಫುಲ್ಲಿ ಟಯರ್ಡ್ ಅಂತ ಹೇಳ್ ಹೇಳ್ಬೋದು.
ಥರ್ಡ್ ನನಗೆ ಡೆವಿಲ್ ಕಾರ್ಡ್ ಬಂದಿದೆ. ಕೆಲವ್ರದ್ದೇ ಕೆಲವ್ರಿಗೆ ನಾನು ಒನ್ ಸೈಡೆಡ್ ಲವ್ ಅಂತ ಹೇಳ್ತೀನಿ, ಕೋ ಡಿಪೆಂಡೆನ್ಸಿ ಅಂತ ಹೇಳ್ತೀವಿ, ಅನ್ಹೆಲ್ತಿ ಅಟ್ಯಾಚ್ಮೆಂಟ್ ಅಂತ ಹೇಳ್ತೀವಿ. So playing with a fire ಅಂತ ಹೇಳ್ತೀವಿ. ನೀವು ಯಾರ ಜೊತೆ ಕನೆಕ್ಟ್ ಆಗಿದ್ದೀರಾ, ಕೆಲವರು ಬೆಂಕಿ ಜೊತೆ ಸರಸ ಆಡ್ತಾ ಇದ್ದೀರಾ ಅಂತ ಕೂಡ ಕಾರ್ಡ್ಸ್ ಹೇಳ್ತಾ ಇದೆ ಹೇಳ್ಬೋದು. ಸಮ್ವನ್ ಈ ವ್ಯಕ್ತಿ ನಿಮ್ಮ ಜೊತೆ ಮಾತಾಡೋದನ್ನು ಕೆಲವರಿಗೆ ಬ್ರೇಕ್ ತೊಗೊಂಡಿದ್ದಾರೆ ಅಂತ ಡೆವಿಲ್ ಕಾರ್ಡ್ ಹೇಳ್ತಾ ಇದೆ. ಸೊ ಫೋರ್ತ್ ನನಗೆ ನೈಟ್ ಆಫ್ ಕಪ್ಸ್ ಕೂಡ ಇದೆ. ಡೆವಿಲ್ ಕಾರ್ಡ್ ಮತ್ತು ನನ್ನ ಕಾರ್ಡಲ್ಲಿ ಮೆಜಿಷಿಯನ್ ಕಾರ್ಡ್ ಕೂಡ ಶೋ ಆಗಿತ್ತು ಫ್ರೀ ಶಫಲಲ್ಲಿ ಅಂತ ಹೇಳ್ತೀನಿ. ಸಮಥಿಂಗ್ ಕೆಲವರು ಮ್ಯಾನಿಫೆಸ್ಟ್ ಮಾಡ್ಕೊಳ್ತಾ ಇದ್ದೀರಾ, ಇದು ಕೆಲವ್ರಿಗೆ ಅನ್ವಯಿಸುತ್ತೆ. ಮೇ ಬಿ ಸಿಂಹರಾಶಿ, ಮಿಥುನ, ಕನ್ಯಾ ರಾಶಿಯವ್ರ ಜೊತೆ ಕನೆಕ್ಟ್ ಆಗಬೇಕು ಅಂತ, ಅಥವಾ ಕನ್ಯಾ ಮಿತ್ ಸೊ ಮಿಥುನ ಸಿಂಹ ರಾಶಿಯವರು, ಸೊ ಧನು ರಾಶಿಯವರು ನೀವು ಅವ್ರ ಲೈಫಲ್ಲಿ ಬರಬೇಕು ಅಂತ ಕೂಡ ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಕೆಲವ್ರದ್ದು ಲಾಂಗ್ ಡಿಸ್ಟೆನ್ಸ್ ರಿಲೇಷನ್ಶಿಪ್ ಅಂತ ಕೂಡ ನಾನು ಮೇ ಬಿ ಹೇಳ್ತೀನಿ. ಇನ್ನೂ ಕೆಲವ್ರಿಗೆ ನನಗೆ fifth card two of pentacles ಬಂದಿದೆ. ಜಗ್ಲಿಂಗ್ ಅಂತ ಹೇಳ್ಬೋದು. ವರ್ಕ ರಿಲೇಷನ್ಶಿಪ್ಪ ಅಥವಾ ಫ್ಯಾಮ್ಲಿ ಮೆಂಬರ್ಸ ಅಥವಾ ನನ್ನ ಪರ್ಸ್ನಲೈಸ್ಡ್ ರಿಲೇಷನ್ಶಿಪ್ಪ ಅನ್ನೋ ಜಗ್ಲಿಂಗ್ ಇದೆ. ಕಿಂಗ್ ಆಫ್ ಕಪ್ಸ್ ಇದೆ, ಡೆತ್ ಇದೆ, ಟೆನ್ ಆಫ್ ಸಾರ್ಡ್ಸ್ ಇದೆ. ಸಮಥಿಂಗ್ ಎಂಡ್ ಆಫ್ ಏನು ಹೇಳ್ತೀವಿ ರಿಲೇಷನ್ಶಿಪ್ ಅಂತಲೂ ತೊಗೊಳ್ಬೋದು, ಸಮಥಿಂಗ್ ಎಂಡಿಂಗ್ ಅಂತ ಕೂಡ ಕಾರ್ಡ್ಸ್ ಹೇಳ್ತಾ ಇದೆ. ಸೊ ಡಿಸೆಂಬರ್ ಮಂತಲ್ಲಿ ಚೇಂಜಸ್ ಎವ್ರಿಥಿಂಗ್ ಅಂತ ಹೇಳ್ತೀನಿ. ನೀವು ಮುಂಚಿನ ಥರ ಏನು ಲೈಫಲ್ಲಿ ಅಂದ್ಕೊಂಡಿದ್ದೀರಾ ಅದು ಇರೋದಿಲ್ಲ, ಸಮಥಿಂಗ್ ಎಲ್ಲನೂ ಚೇಂಜ್ ಆಗುತ್ತೆ ಅಂತ ಹೇಳ್ಬೋದು. ನಾವು ಡೆವಿಲ್ ಕಾರ್ಡ್ ಜೊತೆ ನೈಟ್ ಆಫ್ ಕಪ್ಸ್ ಬಂದರೆ ಸಮಥಿಂಗ್ ನಿಮ್ಮಿಂದ ಯಾರು ಸಪ್ರೇಟ್ ಆಗಿದ್ದಾರೆ ಅವರು ಅವ್ರ ಲೈಫ್ನ ಎಂಜಾಯ್ ಮಾಡ್ತಾ ಇದ್ದಾರೆ, ಅವ್ರು ಚೆನ್ನಾಗೇ ಇದ್ದಾರೆ ಅಂತ ಹೇಳ್ಬೋದು. ಲೈಕ್ ನೀವು ಸಫರ್ ಸಫರ್ ಆಗ್ತಾ ಇದ್ದೀರಾ, ನೀವು ಓವರ್ ಥಿಂಕ್ ಮಾಡ್ತಿ ಮಾಡ್ತಾ ಇದ್ದೀರಾ, ನಿಮ್ಮ ಲೈಫ್ನ ನೀವು ಪ್ರಾಬ್ಲಮೆಟಿಕ್ ಆಗಿ ಸೊ ಟ್ರೀಟ್ ಮಾಡ್ತಾ ಇದ್ದೀರಾ. ಇಲ್ಲಿ self love is so important ಅಂತ ಹೇಳ್ತೀನಿ. ನಾನು ತುಂಬ ಸರ್ತಿ ಹೇಳೀನಿ, ನಿಮ್ಮನ್ನು ನಿಮ್ಮನ್ನು ನೀವು ಎಷ್ಟು ಚೆನ್ನಾಗಿ ನೋಡ್ಕೊಳ್ತೀರಾ, ಕೇರ್ ಮಾಡ್ಕೊಳ್ತೀರಾ, ಎಷ್ಟು ಪ್ರೀತಿಸ್ತೀರಾ ಅನ್ನೋದ್ರ ಬಗ್ಗೆ ಲೈಫ್ ನಿಂತಿದೆ. ನಿಮ್ಮ ಲೈಫ್ ಚೆನ್ನಾಗಾಗೋದಕ್ಕೂ ಲೈಫು ಹಾಳಾಗೋದಕ್ಕೂ ಅದೇ ಕಾರಣ ಅಂತ ಹೇಳ್ತೀನಿ. Death card some paper works, some ಪೋಸ್ಟಲ್ಲಿ something mail, something paper works message ಕೂಡ ನಿಮ್ಗೆ ಬರ್ಬೋದು. Not good message ಅಂತ ಹೇಳ್ತೀನಿ. ಎಕ್ಸ್ಪೆಕ್ಟೆಡ್ಲಿ ನಿಮಗೆ ಖುಷಿ ಕೊಡೋ ಮೆಸೇಜ್ ಕೂಡ ಅದು ಆಗಿರಲ್ಲ ಅಂತ ಕೂಡ ಕಾರ್ಡ್ಸ್ ಹೇಳ್ತಾ ಇದೆ. ಸಮಥಿಂಗ್ ನೋಡಿ, ಕೆಲವ್ರಿಗೆ ನನಗೆ ಡೈರೆಕ್ಟಾಗಿ ನಾನು ಮ್ಯಾಟ್ರಿಗೆ ಬರ್ತೀನಿ. ನೀವು ಇವಾಗ ಡಿಸೆಂಬರಲ್ಲಿ ಕನೆಕ್ಟ್ ಆಗಿದ್ರು, ಈ ತ್ರೀ ಮಂತ್ಸ್ ಬ್ಯಾಕ್ ಕನೆಕ್ಟ್ ಆಗಿರೋ ವ್ಯಕ್ತಿ ಗೊತ್ತಿಲ್ಲ, ಎಲ್ರಿಗೂ ಅನ್ವಯಿಸಲ್ಲ ಫ್ರೆಂಡ್ಸ್, ಕೆಲವ್ರಿಗೆ ಮಾತ್ರ. ನಿಮಗೆ ಒಂದು ಲೆಸನ್ನ ಕಲಿಸ್ಬೇಕು, ನಿಮಗೆ ಬುದ್ಧಿ ಕಲಿಸ್ಬೇಕು ಅಂತ ಕೂಡ ನಿಮ್ಮ ಜೊತೆ ಯಾರಾದರೂ ಕನೆಕ್ಟ್ ಆಗಿರ್ಬೋದು, ಅಥವಾ ನೀವು ಯಾರನ್ನಾದರೂ ನಿಮ್ಮ ಲೈಫಲ್ಲಿ ಮ್ಯಾನಿಫೆಸ್ಟ್ ಇವಾಗ ಮಾಡ್ಕೊಳ್ತಾ ಇರ್ಬೋದು. ಸೊ ವ್ಯಕ್ತಿ ಸರಿ ಇಲ್ಲ, ಅವ್ರಿಗೆ ನಾನು ಪಾಠ ಕಲಿಸ್ತೀನಿ, ಲೆಸನ್ ಕಲಿಸ್ತೀನಿ ಅಂತ ಕೂಡ ಆ ಥಾಟ್ ಕೂಡ ನಿಮ್ಗೆ ಇರ್ಬೋದು ಅಂತ ಕಾರ್ಡಲ್ಲಿ ಶೋ ಆಗ್ತಾಯಿದೆ. ಸೊ ಇದು ಎಲ್ರಿಗೂ ಅನ್ವಯಿಸಲ್ಲ, ಯಾರಿಗೆ ಅನ್ವಯಿಸುತ್ತೆ ಅವ್ರು ಮಾತ್ರ ತಗೊಳ್ಳಿ ಅಂತ ಹೇಳ್ತೀನಿ. ಸಮ್ಟೈಮ್ಸ್ ಹೇಳ್ತೀವಲ್ವ ನಾವು, ನಾವು ಅಂದ್ಕೊಂಡಂಗಿರಲ್ಲ. ನೀವು ಯಾರಿಗೋ ಪಾಠ ಕಲಿಸ್ತೀನಿ, ಯಾರನ್ನೋ ಚೇಂಜ್ ಮಾಡ್ತೀನಿ, ಏನೋ ಮಾಡ್ತೀನಿ ಅಂತ ಹೋಗಿ ನೀವೇ ಸೆಲ್ಫ್ ಟ್ರ್ಯಾಪ್ ಆಗ್ಬೋದು, ನೀವು ಕಷ್ಟಕ್ಕೆ ಸಿಕ್ಕಾಕೊಳ್ಬೋದು ಅಂತ ಕೂಡ ಕಾರ್ಡ್ ಹೇಳ್ತಾ ಇದೆ. ಲೈಕ್ ಇನ್ ಕೇಸ್ ನಾನು ಇದು ತುಂಬ ನೆಗೆಟಿವ್ ರೀಡಿಂಗ್ ಇದೆ ಅಂತ ಅನ್ನಿಸ್ಬೋದು ಕೆಲವ್ರಿಗೆ. ಸೊ ನಾನು ರೀಡಿಂಗ್ ನೋಡೋರು ತುಂಬ ಕಷ್ಟದಲ್ಲಿರ್ತೀರ, ತುಂಬ ಸಮಸ್ಯೆ ಇರೋರೇ ರೀಡಿಂಗ್ ನೋಡ್ತೀರ ಅಂತ ಗೊತ್ತು. ಇನ್ ಕೇಸ್ ಇಲ್ಲ, ನಾವು ಸಿಂಗಲ್ಸ್ ಇದ್ದೀವಿ, ಹ್ಯಾಪಿ ಇದ್ದೀವಿ ಲೈಫಲ್ಲಿ ಅಂತ ಅನ್ನೋರಿಗೆ ನಾನು ಕಾರ್ಡ್ಸ್ನ ಶಫಲ್ ಮಾಡ್ತಾಯಿದ್ದೀನಿ ಸಿಂಗಲ್ಸಿಗೆ. ಸೊ ನೋಡೋಣ ಕಾರ್ಡ್ ಏನು ಹೇಳುತ್ತೆ ಅಂತ. ನೈಟ್ ಆಫ್ ಪೆಂಟಿಕಲ್ಸ್ ಇದೆ ಕಾರ್ಡು, ಏಟ್ ಆಫ್ ವಾನ್ಸ್ ಇದೆ, green signal card, go go card. ನೀವು ಕೆಲಸಕ್ಕೆ ಏನಾದರೂ ಟ್ರೈ ಮಾಡ್ತಾಯಿದ್ರೆ ಫಾರಿನಲ್ಲಿ ವೀಸಾ, ಪಾಸ್ಪೋರ್ಟ್, ಪೇಪರ್ ವರ್ಕ್ಸ್ ಎಲ್ಲ ಡನ್ ಆಗುವಂಥ ಕಾರ್ಡ್ ಅಂತ ಹೇಳ್ತೀನಿ. ಲೈಕ್ ಹೈ ಪ್ರೀಸ್ಟಿಸ್ ಕಾರ್ಡ್ ಬಂದಿದೆ, ತುಂಬ ಸೀಕ್ರೆಟಿವ್ ಎನರ್ಜಿ. ನೀವು ಯಾರ ಜೊತೆ ಕನೆಕ್ಟ್ ಆಗಿದ್ದೀರಾ ಸೊ ಅವರು ಓಪನ್ ಅಪ್ ಆಗಲ್ಲ, ಲೈಕ್ ತುಂಬ ಸೀಕ್ರೆಟ್ಸ್ನ ಒಳಗಡೆ ಇಟ್ಕೊಂಡಿರ್ತಾರೆ ಅಂತ ಕೂಡ ಕಾರ್ಡ್ ಹೇಳುತ್ತೆ. ಸೊ ಹರ್ಮಿಟ್ ಕಾರ್ಡ್ ಬಂದಿದೆ. ಡಿಸೆಂಬರಲ್ಲಿ ನಾನು ಒಂಟಿ ಅಂತ ಕೂಡ ಕೆಲವ್ರಿಗೆ ಫೀಲ್ ಆಗ್ಬೋದು ಅಂತ ಹೇಳ್ತೀನಿ. ನನಗೆ ಯಾರೂ ಇಲ್ಲ, ಸೊ ಡಿಪ್ರೆಷನ್ ಆ್ಯಂಡ್ ಆ್ಯಂಗ್ಸೈಟಿ ಅಂತ ಹೇಳ್ತೀನಿ. ಫೀಲಿಂಗ್ ಅಲೋನ್ ಅನ್ನೋ ಕಾರ್ಡ್ ಅಂತ, ಸೋಲ್ ಸರ್ಚಿಂಗ್ ಕಾರ್ಡ್ ಅಂತ ಹೇಳ್ತೀವಿ. ನನ್ನ ಪರ್ಪೋಸ್ ಏನು, ಈ ಲೈಫ್ ಲೈಫ್ ಟೈಮ್ ಪರ್ಪೋಸ್ ಏನು ಅಂತ ಕೂಡ ಕಾರ್ಡ್ ಇರುತ್ತೆ. Two of swords, big decisions ಅಂತ ಹೇಳ್ತೀನಿ. ಸಿಂಗಲ್ಸಿಗೆ ನನಗೆ ನಿಮ್ಮ ಲೈಫಲ್ಲಿ ವ್ಯಕ್ತಿ ಬರ್ತಾರೆ ಅಂತ ಹೇಳೋಕ್ಕಾಗಲ್ಲ, ಬಟ್ ಗುಡ್ ನ್ಯೂಸ್ ಅಂತೂ ಖಂಡಿತ ಬರುತ್ತೆ. Eight of wands sun card ಇರೋದ್ರಿಂದ ಗುಡ್ ನ್ಯೂಸ್ ಅಂತ ಹೇಳ್ತೀನಿ ನಾನು. ಹೊಸ ವ್ಯಕ್ತಿ ನನಗೆ ಕಾಣಿಸ್ತಾ ಇಲ್ಲ ಆ್ಯಕ್ಚುಲಿ. ಸೊ ಕಾಣಿಸಿದ್ರೆ ಹೇಳ್ತಾ ಇದ್ದೆ, ಆಲ್ರೆಡಿ ನಿಮ್ಮ ಲೈಫಲ್ಲಿ ಬಂದಿರಬೇಕು. ಸೊ ಈ ಡಿಸೆಂಬರ್ ಮಂತಲ್ಲಿ ಹೊಸ ವ್ಯಕ್ತಿ ಎಂಟ್ರಿ ಆಗ್ತಾರೆ ಅಂತ ನಾನು ಹೇಳಲ್ಲ, ಆದರೂ ಕೂಡ ಶಾರ್ಟ್ ಟರ್ಮಲ್ಲಿ ಇರ್ತಾರೆ ಅವರು ಅಂತ ಹೇಳ್ಬೋದು. ತುಂಬ ದಿನ ಆ ರಿಲೇಷನ್ಶಿಪ್ ಮುಂದೆ ಹೋಗಲ್ಲ ಅಂತ ಕೂಡ ಕಾರ್ಡ್ ಹೇಳುತ್ತೆ. ಸೊ ಫ್ರೆಂಡ್ಸ್, ನಿಮಗೇನಾದರೂ ನಾನು ಹೇಳ್ತಾ ಇರೋ ಎಲ್ಲ ನನ್ನ ಲೈಫಲ್ಲಿ ನಡೀತಾ ಇದೆ, ಹೀಗೆ ಇದೆ ಅನ್ನೋರು. ಸೊ ಇದಕ್ಕೆ ಪರಿಹಾರ ಏನು ಅಂತ ಲೈಕ್ ಪರ್ಸ್ನಲ್ ರೀಡಿಂಗ್ ಎಲ್ಲ ಕೇಳ್ತಾ ಇದ್ದೀರಾ. ನೋಡಿ ಫ್ರೆಂಡ್ಸ್, ನಾನು ಪರ್ಸ್ನಲ್ ಟ್ಯಾರೋ ರೀಡಿಂಗ್ ಮಾಡ್ತೀನಿ, ಎಕ್ಸಾಕ್ಟಾಗಿ ಮಾಡ್ತೀನಿ. ಏನು ಅಂದರೆ ಆ ಎನರ್ಜಿ ಎಲ್ಲ ಲೈಕ್ ನನಗೆ ಸೋಕಾಗುತ್ತೆ, ಲೈಕ್ ನನ್ನ ಲೈಫ್ ಮೇಲೆ, ನನ್ನ ಬಾಡಿ ಮೇಲೆ ನೆಗೆಟಿವ್ ಎಫೆಕ್ಟ್ ಬೀಳ್ತಾ ಇರೋದ್ರಿಂದ ನಾನು ಮುಂಚೆ ಮಾಡ್ತಾಯಿದ್ದೆ, ಇವಾಗ ಮಾಡ್ತಾಯಿಲ್ಲ ಪರ್ಸ್ನಲ್ ರೀಡಿಂಗು. ಸೊ ಕೆಲವ್ರು ಮಾಡ್ತಾರೆ, ಸೊ ನಿಜವಾಗ್ಲೂ ಅವರು ಕರೆಕ್ಟಾಗಿರೋ ರೀಡಿಂಗ್ ಮಾಡ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ. ಸೊ ಮಾಡಿದರೆ ಮಾತ್ರ ಖಂಡಿತವಾಗ್ಲೂ ಅವ್ರಿಗೆ ಬ್ರೇಕ್ ಬೇಕಾಗುತ್ತೆ ಅದರಿಂದ ಹೊರಗಡೆ ಬರೋಕ್ಕೆ, ಶಾಡೋ ವರ್ಕ್ ಮಾಡ್ಕೊಳ್ಳೋಕ್ಕೆ, ಲೈಕ್ ಆ ಎನರ್ಜೀಸ್ನೆಲ್ಲ ಮತ್ತೆ ತೆಗಿಯೋಕ್ಕೆ ಅಂತ ನನಗನ್ಸುತ್ತೆ. ಸೊ ಈ ಎಲ್ಲ ಕಷ್ಟಕ್ಕೆ ಪರಿಹಾರ ಏನು, ಏನು ಮಾಡೋದು ಮ್ಯಾಮ್ ಅಂದರೆ ನೀವು ಪರ್ಸ್ನಲ್ ರೀಡಿಂಗ್ ಮಾಡಲ್ಲ, ನಮಗೆ ಸಿಗಲ್ಲ ಅಂದರೆ ಏನು ಮಾಡೋದು ನಮ್ಮ ಲೈಫಿನ ಕಷ್ಟಕ್ಕೆ ಅಂದರೆ ಖಂಡಿತ ನಾನು ವೀಡಿಯೋ ಮಾಡ್ತೀನಿ ರೀಡಿಂಗ್ ಎಂಡಲ್ಲಿ. ನೀವು ಯಾ ಏನನ್ನು ಮಾಡಿದರೆ ಎಲ್ಲ ಕಷ್ಟಗಳಿಂದ ನೀವು ಹೊರಗಡೆ ಬರ್ತೀರಾ ಅಂತ. ಸೊ ನಾನು ಖಂಡಿತ ಹೇಳ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಸೊ ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you.